ಬಿಡುಗಡೆ ನಮಗಲ್ಲ ಇನ್ನ ನಮ್ಮ ಬಿಡುಗಡೆ ಆಗಿದೆ ನಮ್ಮ ಹಂತದಲ್ಲಿ ಯಾವುದು ನಮಗೆ ಗೊತ್ತಿಲ್ಲ ಮ್ಯಾಟ್ ಇಲ್ಲ ಬಿಡುಗಡೆ ಈಗಲಲ್ಲಿ ಅಲ್ಲಿ ಇಲ್ಲಿ ಬಂದಿರೋದು ನಮ್ಮ ಅಲ್ಲಿ ಕೇಳಿಸಿರೋದು ನೋಡಿ ಅದು ಅಧಿಕೃತವಾಗಿ ರವಿ ರವಿ ಮತ್ತೆ ನೀವು ಸೂರಿ ಎಲ್ಲ ಇಡ್ತೀನಿ ಕೇಳಿ ಯಾವಾಗ ಯಾವ ಕ್ಷಣಕ್ಕೆ ಏನಾಗ್ತದೆ ಗೊತ್ತಿಲ್ಲ ಇಂಥ ಪ್ರಶ್ನೆಗಳು ಹಿಂದೆ ಕೂಡ ಭಾಳ ಸಂದರ್ಭದಲ್ಲಿ ನೀವೆಲ್ಲ ಕೇಳ್ತಿದ್ರಿ ಯಾಕೆ ಪಕ್ಷ ತೀರ್ಮಾನ ಮಾಡಿ ಕೊನೆಯ ಕ್ಷಣದಲ್ಲಿ ಪುತ್ತೂರು ಮಂಜುನಾಥ್ ಅವ್ರನ್ನ ನಕ್ಕೋದಾರ ಕ್ಯಾಂಡಿಡೇಟ್ ಮಾಡಲಿಲ್ವಾ ಸುಮ್ಮನೆ ನೀವು ಯಾವುದೋ ಪತ್ರಿಕೆಯಲ್ಲಿ ಯಾರೋ ಯಾವುದೋ ಯಾವ ಮೂಲದಿಂದ ಅದು ಪತ್ರಿಕೆಯಲ್ಲಿ ಸುದ್ದಿಯಾಗಿದ್ದೀವಿ ಕೂಡ ಗೊತ್ತಿಲ್ಲ ಅಥವಾ ನಮ್ಮ ಪಕ್ಷದ ರಾಜ್ಯದ ಉಸ್ತುವಾರಿ ವಹಿಸ್ಕೊಂಡಂಥ ಸುರ್ಜೇವಾಲಾ ಅವರಾಗಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಲಿ ಸಿದ್ದರಾಮಯ್ಯ ಅವರಾಗಲಿ ಯಾರಾದರೂ ಕೂಡ ಅಧಿಕೃತವಾಗಿ ಏನಾದರೂ ಹೇಳಿದರೆ ಅದನ್ನಾದರೂ ನಾವು ಅಸೆಂಬ್ಲಿ ಚುನಾವಣೆಗೆ ಮುಂಚೆ ಪ್ರವಾಸ ಮಾಡೋಂಥ ಸಂದರ್ಭದಲ್ಲಿ ಬಂದು ಕಾರ್ಯಕರ್ತರ ಸಭೆಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ವಿ ಸಿದ್ದರಾಮಯ್ಯ ಕೆಲವು ಕಡೆ ಇಲ್ಲ ಹಂಗೇನು ಆಗಿಲ್ಲ ಯಾವುದೋ ಪತ್ರಿಕೆಯಲ್ಲಿ ಬಂದಿರೋದನ್ನು ನಾವು ಚರ್ಚೆ ಮಾಡೋದು ಬೇಡ ಇದು ಭಾಳ ಸೀರಿಯಸ್ ವಿಚಾರ ಏನು ಅವರು ಮತ್ತು ಸಮೃದ್ಧಿ ಅವರು ಇವಾಗ ಜೆ ಡಿ ಇಂದ ಗೆದ್ದು ಶಾಸಕರಾಗಿದ್ದಾರೆ ಅವರನ್ನು ನಮ್ಮ ಪಕ್ಷದ ಒಬ್ಬ ಹಿರಿಯ ನಾಯಕರು ಕೆ ಪಿ ಸಿ ಸಿ ಅಧ್ಯಕ್ಷರತ್ರ ಮತ್ತು ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡೋಗಿ ಇವರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂಥೇಳಿ ಮಾತಾಡಿದ ಮೇಲೆ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳಿಬ್ಬರೂ ಕೂಡ ಕೊತ್ತೂರು ಮಂಜುನಾಥ್ ಅವರನ್ನ ಮತ್ತು ಸಿದ್ಧರ ರಮೇಶ್ ಕುಮಾರ್ ಅವರನ್ನು ಕರೆದು ನಿಮ್ಮ ಅಭಿಪ್ರಾಯ ಏನು ನಿಮ್ಮ ಒಪ್ಪಿಗೆ ಏನು ಅಂತ ಕೇಳಿದಾಗ ಅವರಿಬ್ಬರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತೇಳಿ ಭಾಳ ಸ್ಪಷ್ಟವಾಗಿ ಅವ್ರ ಮಾತುಗಳಲ್ಲಿ ಹೇಳಿದ್ದಾರೆ ಮತ್ತೆ ನೀವು ರಮೇಶ್ ಕುಮಾರ್ ಅವರು ಸಿಕ್ಕಿದ್ರು ಕೂಡ ನಾವು ಕೇಳಿದೀವಿ ರಮೇಶ್ ಕುಮಾರ್ ಅವ್ರನ್ನ ಯಾಕಂದರೆ ನಾವು ಕೇಳ್ದೇನೆ ನಾವು ನಿಮ್ಗೆ ಉತ್ತರ ಕೊಡೋಕೆ ಸಾಧ್ಯ ಇಲ್ಲ ಹೌದು ನಿಜ ನನ್ನನ್ನು ಕರೆದಿದ್ರು ಕೆ ಪಿ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕರೆದಿದ್ದರು ನಾನು ಒಪ್ಕೊಂಡಿದ್ದೀನಿ ಅವ್ರು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಅಂದರೆ ಜೆ ಡಿ ಇಂದ ಗೆದ್ದಂಥ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬರೋದಾದರೆ ನನ್ನ ಒಪ್ಪಿಗೆ ಇದೆ ನಾನೇ ಖುದ್ದು ನಿಂತು ಸೂಚಕರಾಕಿ ಅವರು ಚುನಾವಣೆ ಜವಾಬ್ದಾರಿ ತಂದುಕೊಂಡು ಮಾಡ್ತೀನಿ ಅಂತೇಳಿದ್ರು ಆದರೆ ಬರ್ತೀವಿ ಅಂತೇಳಿ ನಮಗೂ ಎಮ್ ಆರ್ಸಿ ಆ ಕಡೆ ಗೆಲ್ಲಿಸಿರ್ತಕ್ಕಂಥ ಪಾರ್ಟಿಗೆ ಹೈಕಮಾಂಡ್ಗೂ ಹೆಮ್ಮರಿಸಿ ಅಲ್ಲಿ ಕಾರ್ಯಕರ್ತರು ಗೆಲ್ಲಿಸಿರ್ತಕ್ಕಂಥ ಕಾರ್ಯಕರ್ತರನ್ನೂ ಎಮ್ ಅವರ ಕೆಲವು ವೈಯಕ್ತಿಕ ಕಾರಣಗಳಿಗಾಗಿ ಮಾಡೋದು ನಮ್ಮ ವಿರೋಧ ಇರ್ತದೆ ಬಟ್ ಪಕ್ಷಕ್ಕೆ ಬರೋದಾದರೆ ಸಂಪೂರ್ಣವಾಗಿ ರಮೇಶ್ ಕುಮಾರ್ ಅವರಾದಿಯಾಗಿ ಕೊತ್ತೂರು ಮಂಜುನಾಥ ಆರಾದಿಯಾಗಿ ಎಲ್ಲ ಹಿರಿಯ ನಾಯಕರ ನಾವು ಸ್ವಾಗತ ಮಾಡ್ತೀವಿ ಸ್ವಾಗತ ನಾನು ಸ್ವಾಗತ ಮಾಡ್ತೀನಿ ನಾವೆಲ್ಲರೂ ಸ್ವಾಗತ ಮಾಡ್ತೀವಿ ಇನ್ಕ್ಲೂಡಿಂಗು ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು ನಮ್ಮ ನಾಯಕರು ಏನಿದ್ದಾರೆ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳಾಗ್ಬೋದು ನಜೀರ್ ಅಣ್ಣ ಅವರು ನಾವೆಲ್ಲರೂ ಅವ್ರನ್ನ ಸ್ವಾಗತ ಮಾಡಿ ನಾವು ಜವಾಬ್ದಾರಿ ತಗೊಂಡೋಗ್ರು ಚುನಾವಣೆ ಮಾಡುವಂತ ಕೆಲಸ ಮಾಡ್ತೀವಿ ನಾವೇನು ಆಪರೇಷನ್ ಮಾಡಿ ನೀವು ಬನ್ನಿ ನಮ್ಮ ಪಾರ್ಟಿಗೆ ಅಂತ ಹೇಳಿಲ್ಲ ನಮ್ಮ ನಾಯಕರು ಒಬ್ರು ಕರ್ಕೊಂಡು ಹೋಗಿ ಅಲ್ಲಿ ಪರಿಚಯ ಮಾಡಿಸಿದಾರಲ್ಲ ಬರ್ತಾರೆ ಅಂತ ಹೇಳಿದ್ದಾರೆ ಬಂದು ಡಿ ಕೆ ಶಿವಕುಮಾರ್ ಸಾಹೇಬ್ ಸ್ವಾಮಿಗಳನ್ನ ಕರೆದು ಕೇಳಿದ್ದಾರೆ ಸಿದ್ದರಾಮಯ್ಯ அவரு இப்போ இப்போ கேளாரு அவ்ரிக்கூகி சுவீங்கள கருது அவர் மாதாடா இத்தர அவ் இப்போ பார்த்தார் நம்மேன அபியர்தான் நம்ம ரமேஷ் குமாரஸ்வாமிழன்ன கேட்டார் ரமேஷ் குமாரஸ்வாமிங்கள ஒப்பினியன் ஒன்றே ண்டித்தவாக நன்கித்வங்க முக்கிய ನನ್ನ ಪಕ್ಷ ಆಡಳಿತ ಬರಬೇಕು ನನ್ನ ಪಕ್ಷದ ಎಂ ಪಿಗಳು ಜಾಸ್ತಿ ಜನ ಗೆಲ್ಲಬೇಕು ನಮಗೆ ಅದರಿಂದ ಯಾವುದೇ ಕಾರಣಕ್ಕೂ ನನ್ನ ವಿರೋಧ ಇದರಲ್ಲಿ ಇಲ್ಲ ಇವಾಗ ರಮೇಶ್ ಕುಮಾರ್ ಅವರು ವಿರೋಧ ಇಲ್ಲ ಅಂತ ಹೇಳಿದ ಮೇಲೆ ನಮ್ಮದ್ಯಾರ್ದು ವಿರೋಧ ಇರೋದಿಲ್ಲ ಇದರಲ್ಲಿ ನಮ್ದು ಯಾರ್ದು ವಿರೋಧ ಇಲ್ಲ ಅವರು ಬಂದರೆ ನಾನೇ ಹೇಳ್ತಾ ನೋಡಿ ಖುದ್ದಾಗಿ ಇದಕ್ಕೆ ಜ್ಞಾಪಕ ಮಾಡ್ಕೊಳ್ಳಿ ವೆಂಕಟಿವೆಡ್ಡಿ ಅವರು ಏನಾದರೂ ಬಂದರೆ ಅವರು ರಿಸೈನ್ ಮಾಡೇ ಬರಬೇಕು ಪಾಪ ಯಾಕಂದರೆ ಅದು ಸಂಸ್ಥೆ ಕಾಯ್ದೆ ಇರುತ್ತೆ ಆಗ ವೆಂಕಟಶಿವಡ್ಡಿ ಅವರಿಗೆ ಹಿರಿಯರಿಗೆ ನಮ್ಮ ರಮೇಶ್ ಕುಮಾರ್ ಅವರೇ ಸೂಚಿಕರಾಗಿ ಸೈನ್ ಹಾಕಿ ಚುನಾವಣೆ ಮಾಡ್ತೀವಿ ಮುಳುಭಾಗಲ ಶಾಸಕರೇನಾದರೂ ನಮ್ಮ ಪಕ್ಷಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಣ್ಣ ಅವರು ಹೇಳಿರೋ ಪ್ರಕಾರವಾಗಿ ಅವರೇನಾದರೂ ಬಂದರೆ ಖುದ್ದಾಗಿ ನಾನೇ ಸೂಚಿಕನಾಗಿ ಅವ್ರಿಗೆ ಸೈನ್ ಹಾಕಿ ನಾನು ನಮ್ಮ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಳಬಾಗಲು ಬ್ಲಾಕ್ ಹಾಕಬೇಕಾಗ್ತದೆ ನಾವು ಸೂಚಿಕರಾಕಿ ಸೈನ್ ಹಾಕಿ ಅವತ್ತು ಚುನಾವಣೆಯನ್ನು ಜವಾಬ್ದಾರಿಯನ್ನು ನಾವು ವಹಿಸ್ಕೊಂಡು ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೇವೆ ಆದ್ದರಿಂದ ಖಂಡಿತವಾಗ್ಲೂ ಅವರು ಬಂದರೆ ನಾವು ಸ್ವಾಗತ ಮಾಡ್ತೀವಿ ಕೋಲಾರಮ್ಮನ ಸಾಕ್ಷ್ಯವಾಗಲೂ ಸ್ವಾಗತ ಮಾಡ್ತೀವಿ ಮುಳಭಾಗ್ಲೂ ಆನ್ಯಸ್ವಾಮಿಯಾಗಲೂ ಸಾಕ್ಷ್ಯ ಮಾಡ್ತೀವಿ ಸಾಕ್ಷಿಯಾಗಲು ನಾವು ಸ್ವಾಗತ ಮಾಡ್ತೀವಿ ನಮ್ಮ ಐದರಲ್ಲಿ ದರ್ಗಾ ಸಾಕ್ಷಿಯಾಗಲೂ ನಾವು ಅವರನ್ನು ಸ್ವಾಗತ ಮಾಡಿ ನಾವು ಅವ್ರ ಜೊತೆ ಇರ್ತೀವಿ